ರಾಯಚೂರು ನಗರದಲ್ಲಿ ನಿರಂತರ 21 ವರ್ಷಗಳ ಸೇವೆಯಲ್ಲಿ ನಿಮ್ಮ ಬಾಲಂಕು ಆಸ್ಪತ್ರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್. ಮತದಾರರ ಪಟ್ಟಿ ಪರಿಷ್ಕರಣೆಗೆ ಜಿಲ್ಲಾಡಳಿತ ಸಜ್ಜು, ಸಿಬ್ಬಂದಿಗಳಿಗೆ ತರಬೇತಿ ಪ್ರಾರಂಭ. ಡಿಸೆಂಬರ್ ಅಪರಾಧ ತಡೆ ಮಾಸಾಚರಣೆ, ಕಡ್ಡಾಯ ಹೆಲ್ಮೆಟ್ ಬಳಕೆಗೆ ಪೊಲೀಸರಿಂದ ಜಾಗೃತಿ. ವಾರ್ಡ್ ನಂಬರ್ 13ರಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಪೈಪ್ಲೈನ್ ಕಾಮಗಾರಿಗೆ ಚಾಲನೆ. ಮತ್ತು ದೇವದುರ್ಗ ಅಂಜಳ ಬಳಿ ಬಸ್ ಪಲ್ಟಿ, ಕಂಡಕ್ಟರ್ ಸಾವು, ವಿದ್ಯಾರ್ಥಿಗಳು ಸೇರಿ 19 ಜನರಿಗೆ ಗಾಯ. ಮುಂಬರುವ ಚುನಾವಣೆ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಮತದಾರರ ಪಟ್ಟಿಗಳ ಪರಿಷ್ಕರಣೆ ಆರಂಭವಾಗಿದ್ದು, ಜಿಲ್ಲೆಯಲ್ಲಿಯೂ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಜಿಲ್ಲಾಡಳಿತ ಸೂಚನೆ ನೀಡಿದೆ. ಇದರ ಅನುಸಾರ ಮತದಾರರ ಪರಿಷ್ಕರಣೆಗೆ ಸಿದ್ಧತೆ ಪ್ರಾರಂಭವಾಗಿದೆ.
ಮತದಾರರ ಪಟ್ಟಿ ಪರಿಷ್ಕರಣೆ ಬಿಎಲ್ಒಗಳಿಗೆ ತರಬೇತಿ ಕಾರ್ಯ ಪ್ರಾರಂಭಗೊಂಡಿದೆ. ನಗರದ ಮೂಲಕ ಪಂಚಾಯಿತಿ ಸಭಾಂಗಣದಲ್ಲಿ ತಹಸೀಲ್ದಾರ್ ಸುರೇಶ್ ವರ್ಮಾ ಮತ್ತು ತಾಲೂಕು ಪಂಚಾಯಿತಿ ಇಒ ಚಂದ್ರಶೇಖರ್ ಪವಾರ್ ಹಾಗೂ ಚುನಾವಣಾ ಆಯೋಗದ ಅಧಿಕಾರಿಗಳ ನೇತೃತ್ವದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಸಿದ್ಧತೆ ಸೂಚನೆ ನೀಡಿದ್ದು, ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಸಮೀಪಿಸುತ್ತಿದ್ದು, ಚುನಾವಣೆಗೆ ತಯಾರಿ ನಡೆಸಿಕೊಳ್ಳುವ ಪೂರ್ವಭಾವಿಯಾಗಿ ಮೊದಲಿಗೆ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಜಿಲ್ಲಾಡಳಿತ ಮುಂದಾಗಿದೆ. ದೇಶದ ಬಹುತೇಕ ರಾಜ್ಯಗಳಲ್ಲಿ ಚುನಾವಣೆ ನಡೆದಿವೆ, ಮತಗಳ್ಳತನ ನಡೆಯುತ್ತಿವೆ ಎಂದು ಹಲವು ಪಕ್ಷಗಳು ಚುನಾವಣೆ ಆಯೋಗಕ್ಕೆ ದೂರಿನ ಮೇರೆಗೆ ಆಯಾ ರಾಜ್ಯದಲ್ಲಿ ಚುನಾವಣಾ ಮುಂಚಿತವಾಗಿ ಮತದಾರರ ಪಟ್ಟಿ ಪರಿಷ್ಕರಣೆ ನಡೆಸುತ್ತಿವೆ. ಇತ್ತೀಚಿನ ಬಿಹಾರದಲ್ಲಿಯೂ ಚುನಾವಣಾ ಮುನ್ನ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಲಾಗಿತ್ತು. ಇದೀಗ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯಿತಿ ಹಾಗೂ ಪಂಚಾಯತ್ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಗಳು ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯ ಚುನಾವಣಾ ಆಯೋಗದ ಸೂಚನೆ ಮೇರೆಗೆ ರಾಜ್ಯಾದ್ಯಂತ ಮತದಾರರ ಪಟ್ಟಿ ಪರಿಷ್ಕರಣೆ ಬೇಕಿರುವ ಸಿದ್ಧತೆಗಳು ಚುರುಕು ಪಡೆದಿವೆ. ರಾಜ್ಯದಲ್ಲಿ ಕಳೆದ ಒಂದು ತಿಂಗಳಿನಿಂದ ಮತದಾರರ ಪಟ್ಟಿ ವಿಶೇಷ ಪರಿಷ್ಕರಣೆಗೆ ಸಿದ್ಧತೆಗಳು ನಡೆಯುತ್ತಿವೆ. ಇದರ ಭಾಗವಾಗಿ ನಗರದ ಮತ್ತು ಹಳ್ಳಿಗಳಲ್ಲಿ ಬ್ಲಾಕ್ ಮಟ್ಟದ ಅಧಿಕಾರಿಗಳಿಗೆ ತರಬೇತಿ ಪೂರ್ಣಗೊಳಿಸಿದ್ದು, ಪರಿಷ್ಕರಣಾ ಕಾರ್ಯ ಆರಂಭವಾಗಿದೆ. ಯಾವುದೇ ಅರ್ಹ ಮತದಾರರು ಚುನಾವಣೆಯಿಂದ ಹೊರಗುಳಿಯದಂತೆ ಮತ್ತು ಅನರ್ಹ ಮತದಾರರನ್ನು ಸೇರಿಸದಂತೆ ಖಚಿತಪಡಿಸಿಕೊಳ್ಳಲು ಮತದಾರರ ಪಟ್ಟಿ ಪರಿಷ್ಕರಣೆಯ ಮೂಲ ಉದ್ದೇಶವಾಗಿದೆ. ಮತದಾರರ ಪಟ್ಟಿಯನ್ನು ಈಗಾಗಲೇ ಚುನಾವಣಾ ಆಯೋಗದ ಸೂಚನೆ ಮೇರೆಗೆ ವ್ಯತ್ಯಾಸಗಳನ್ನು ಗುರುತಿಸಲು ಪ್ರಸ್ತುತ ಮತದಾರರ ಪಟ್ಟಿ ಬಳಿಕ ಚುನಾವಣಾ ಆಯೋಗಕ್ಕೆ ಸಲ್ಲಿಸಲಾಗುತ್ತದೆ. ಬ್ಲಾಕ್ ಮಟ್ಟದ ಅಧಿಕಾರಿಗಳು ಮನೆ ಮನೆಗೆ ಭೇಟಿ ನೀಡಿ ಮತದಾರರು ತಮ್ಮ ಸ್ಥಳ, ಜನ್ಮ ದಿನಾಂಕವನ್ನು ಖಚಿತಪಡಿಸಲು ಆಧಾರ್ ಕಾರ್ಡ್ ಸೇರಿದಂತೆ 12 ಪಟ್ಟಿ ಮಾಡಲಾದ ದಾಖಲೆಗಳನ್ನು ಒಂದನ್ನು ಒದಗಿಸಬೇಕು. ಪರಿಶೀಲನೆಯ ನಂತರ ಬ್ಲಾಕ್ ಮಟ್ಟದ ಅಧಿಕಾರಿಗಳು ಸಹಿ ಮಾಡಿದ ಒಂದು ಫಾರಂ ಅನ್ನು ಮತದಾರರಿಗೆ ಸ್ವೀಕೃತಿಯಾಗಿ ಹಸ್ತಾಂತರಿಸಲಾಗುತ್ತದೆ. ಒಂದಕ್ಕಿಂತ ಹೆಚ್ಚು ಬಾರಿ ಮತದಾರರ ಹೆಸರು ಇದ್ದಲ್ಲಿ ಡಿಲೀಟ್ ಮಾಡಲಾಗುತ್ತದೆ. ಮರಣ ಹೊಂದಿದ ವ್ಯಕ್ತಿಯ ಹೆಸರು ಸಹ ಪಟ್ಟಿಯಿಂದ ತೆಗೆದು ಹಾಕಲಾಗುತ್ತದೆ. ಚುನಾವಣಾ ನೋಂದಣಿ ಅಧಿಕಾರಿಗಳು ಮೇಲಧಿಕಾರಿಗಳ ಮೇಲ್ವಿಚಾರಣಾ ಪರಿಶೀಲನೆಯ ನಂತರ ಕರಡು ಮತದಾರರ ಪಟ್ಟಿಯನ್ನು ಪ್ರಕಟಿಸಲಾಗುತ್ತದೆ.
ಅಪಘಾತಗಳಲ್ಲಿ ಸಾವನ್ನಪ್ಪುವವರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಜನರಿಗೆ ಅಪಘಾತಗಳ ಮತ್ತು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವ ಕುರಿತು ಜಾಗೃತಿ ಮೂಡಿಸಲು ಪೊಲೀಸ್ ಇಲಾಖೆ ಮುಂದಾಗಿದ್ದು, ಡಿಸೆಂಬರ್ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಹೆಲ್ಮೆಟ್ ಧರಿಸದ ದ್ವಿಚಕ್ರ ವಾಹನ ಸವಾರರಿಗೆ ದಂಡ ವಿಧಿಸಲು ಪೊಲೀಸರು ಮುಂದಾಗಿದ್ದಾರೆ.
ಜಿಲ್ಲೆಯಲ್ಲಿ ಅಪಘಾತಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಇದರಲ್ಲಿ ದ್ವಿಚಕ್ರ ವಾಹನ ಸವಾರರು ತಲೆಗೆ ಪೆಟ್ಟಾಗಿ ಸಾವನ್ನಪ್ಪುವುದೇ ಹೆಚ್ಚಾಗಿದೆ. ಆದ್ದರಿಂದ ಹೆಲ್ಮೆಟ್ ಧರಿಸದೆ ಅಪಘಾತಗಳಲ್ಲಿ ಮರಣ ಹೊಂದುವುದನ್ನು ತಡೆಗಟ್ಟಬಹುದಾಗಿದ್ದು, ಜನರು ಜಾಗೃತರಾಗಬೇಕಿದೆ. ಈ ಹಿಂದೆಯೂ ಪೊಲೀಸ್ ಇಲಾಖೆಯಿಂದ ಕಡ್ಡಾಯವಾಗಿ ಹೆಲ್ಮೆಟ್ ಬಳಕೆಯ ಕುರಿತು ಜಾಗೃತಿ ಮೂಡಿಸಲಾಗಿತ್ತು ಮತ್ತು ಹೆಲ್ಮೆಟ್ ಧರಿಸದ ದ್ವಿಚಕ್ರ ವಾಹನ ಸವಾರರಿಗೆ ದಂಡವನ್ನು ವಿಧಿಸಲಾಗಿತ್ತು. ಆದರೆ ಅದು ಕೆಲವು ದಿನಗಳವರೆಗೆ ಮಾತ್ರ ಚಾಲ್ತಿಯಲ್ಲಿದ್ದು, ನಂತರ ಜನರು ಹೆಲ್ಮೆಟ್ ಧರಿಸದೆ ಓಡಾಡತೊಡಗಿದರು. ಎಷ್ಟೇ ಜಾಗೃತಿ ಮತ್ತು ಹೆಲ್ಮೆಟ್ ಬಳಕೆ ಕುರಿತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡರೂ ಜನರಿಗೆ ಅದರ ಬಗ್ಗೆ ಅರಿವು ಮೂಡದ ಕಾರಣ ಇದೀಗ ಜಿಲ್ಲಾ ಪೊಲೀಸ್ ಇಲಾಖೆ ಡಿಸೆಂಬರ್ ತಿಂಗಳ ಅಪರಾಧ ಮಾಸಾಚರಣೆಯನ್ನು ಹಮ್ಮಿಕೊಂಡಿದ್ದು, ಕಡ್ಡಾಯವಾಗಿ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸಬೇಕು. ಒಂದು ವೇಳೆ ಧರಿಸದೆ ದ್ವಿಚಕ್ರ ವಾಹನ ಚಲಾಯಿಸಿದರೆ ದಂಡ ವಿಧಿಸಲು ಮುಂದಾಗಿದೆ. ಸೋಮವಾರ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಜನರನ್ನು ನಿಲ್ಲಿಸಿ ಸಾಮೂಹಿಕವಾಗಿ ಹೆಲ್ಮೆಟ್ ಧರಿಸುವಂತೆ ಪಶ್ಚಿಮ ಪೊಲೀಸ್ ಠಾಣೆಯ ಪೊಲೀಸರು ಜಾಗೃತಿ ಮೂಡಿಸಿದ್ದು, ಇದೇ ರೀತಿ ವಿವಿಧ ಠಾಣೆಗಳ ಪೊಲೀಸರು ಇನ್ನು ಮುಂದೆ ಹೆಲ್ಮೆಟ್ ಧರಿಸದ ವಾಹನ ಸವಾರರಿಗೆ ದಂಡದ ಬಿಸಿ ಮುಟ್ಟಿಸಲು ಮುಂದಾಗುತ್ತಿದ್ದಾರೆ. ಈ ಹಿಂದೆ ಹೆಲ್ಮೆಟ್ ಹಾಕದ ವಾಹನ ಸವಾರರಿಗೆ ₹500 ದಂಡವನ್ನು ವಿಧಿಸಲಾಗುತ್ತಿತ್ತು. ಇದೀಗ ಮತ್ತೆ ಇದೇ ದಂಡವನ್ನು ಹೆಲ್ಮೆಟ್ ಹಾಕದ ದ್ವಿಚಕ್ರ ವಾಹನ ಸವಾರರಿಗೆ ವಿಧಿಸಲಾಗುತ್ತದೆ. ಜನರು ಜಾಗೃತರಾಗಿ ತಮ್ಮ ಹಾಗೂ ತಮ್ಮ ಕುಟುಂಬದ ಸುರಕ್ಷತೆಗೆ ಹೆಲ್ಮೆಟ್ ಬಳಸಬೇಕು ಎಂದು ಪೊಲೀಸ್ ಇಲಾಖೆಯ ಕಳಕಳಿಯಾಗಿದೆ.
ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ ನಂತರ MEGHA NEWS ಮುಂದುವರಿಯುತ್ತದೆ.
ರಾಯಚೂರು ನಗರದಲ್ಲಿ ನಿರಂತರ 21 ವರ್ಷಗಳ ಸೇವೆಯಲ್ಲಿ ನಿಮ್ಮ ಬಾಲಂಕು ಆಸ್ಪತ್ರೆ. ರಾಯಚೂರಿನ ಪ್ರಥಮ 24 ಗಂಟೆಗಳ ಟ್ರಾಮಾ ಸೆಂಟರ್. ನೈತಿಕ ಹಾಗೂ ವಿಶ್ವಾಸಾರ್ಹ ಆರೋಗ್ಯ ಸೇವೆ, ಆಧುನಿಕ ಐಸಿಯು ಮತ್ತು ಕ್ರಿಟಿಕಲ್ ಕೇರ್, ಉನ್ನತ ಮಟ್ಟದ ಡಯಾಗ್ನಾಸ್ಟಿಕ್ ಮತ್ತು ಸಿಟಿ ಸ್ಕ್ಯಾನ್, ರೋಗಿ ಕೇಂದ್ರಿತ ಆರೈಕೆ 21 ವರ್ಷಗಳ ಸೇವೆಯ ಮುಖ್ಯ ಬಲಗಳು. ನ್ಯೂರೋ ಸರ್ಜರಿ ಬ್ಯಾಕಪ್, ನಿಖರ ಚಿಕಿತ್ಸೆ ಮಿತ ವೆಚ್ಚದಲ್ಲಿ 100 ಬೆಡ್ಗಳ ತೃತೀಯ ಮಟ್ಟದ ಆರೈಕೆ ಆಸ್ಪತ್ರೆ. ನಮ್ಮ ಮುಂದಿನ ಯೋಜನೆ ಕ್ಯಾಥ್ಲಾಬ್ ವಿಭಾಗ. ನಮ್ಮ ಮೇಲೆ ತೋರಿದ ನಂಬಿಕೆ ಮತ್ತು ಪ್ರೀತಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು. 21 ವರ್ಷಗಳ ನಂಬಿಕೆಗೆ ಧನ್ಯವಾದಗಳು. ಬಾಲಂಕು ಆಸ್ಪತ್ರೆ, ಬಸವನಬಾವಿ ಚೌಕ್, ರಾಯಚೂರು.
ಬ್ರೇಕ್ನ ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ. ನಗರದ ವಾರ್ಡ್ ನಂಬರ್ 13ರ ಧನಲಕ್ಷ್ಮಿ ಬಡಾವಣೆಯ ಮಾತೆ ಮರಿಯಮ್ಮ ದೇವಸ್ಥಾನದಲ್ಲಿ ಇಂದು RO water purifier okay. ನಗರದ ವಾರ್ಡ್ ನಂಬರ್ 13ರ ಧನಲಕ್ಷ್ಮಿ ಬಡಾವಣೆಯ ಮಾತೆ ಮರಿಯಮ್ಮ ದೇವಸ್ಥಾನದಲ್ಲಿ ಇಂದು RO water purifier ಪ್ಲಾಂಟ್ಗೆ ಭೂಮಿ ಪೂಜೆ ಕಾರ್ಯಕ್ರಮ ನೆರವೇರಿತು.
10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೀರು ಶುದ್ಧೀಕರಣ ಘಟಕ ಹಾಗೂ 11.33 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪೈಪ್ಲೈನ್ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಜಲ್ದಾರ್, ಹನುಮಂತಪ್ಪ ಯಾದವ್, ಶಿವಕುಮಾರ್ ವಕೀಲ, ಹುಸೇನಪ್ಪ ಗೌಡ, ಭೀಮರಾವ್ ಗಡಗಡೆ, ನಾಗೇಶ್ ಭಗತ್ಕಾರಿ, ಮುದುಕಪ್ಪ ಯಾದವ್, ನಾಗಭೂಷಣ್ ಗೌಡ, ಅಶೋಕ್ ಕುಮಾರ್ ಗುತ್ತೇದಾರ, ಸಂಪತ್ ಕುಮಾರ್, ನರಸಿಂಹಲು, ಕಿಶನ್ ರಾವ್, ಹುಲಿಗೆಪ್ಪ, ಶ್ರೀನಿವಾಸ್ ಗೌಡ, ಗುರುರಾಜ್, ಭೀಮಣ್ಣ ಮಡಿವಾಳ್, ನಾರಾಯಣ ನಾಯಕ್ ವಕೀಲ, ಶ್ರೀನಿವಾಸ್, ಹನುಮಂತಪ್ಪ, ಲಿಂಗಪ್ಪ, ಕೃಷ್ಣಮೂರ್ತಿ, ನಾರಾಯಣರಾವ್, ಗುಂಡಾರಾವ್, ಹರೀಶ್, ರಾಮಚಂದ್ರ, ವೆಂಕಟೇಶ್ ಮಡಿವಾಳ, ನರಸಣ್ಣಗೌಡ, ಕೇಶಪ್ಪ, ಮಧುಸೂದನ್, ನಾರಾಯಣಜಿ ಉಪಸ್ಥಿತರಿದ್ದರು. ಇದರೊಂದಿಗೆ ಬಡಾವಣೆಯ ಮಾತೆ ಮರಿಗಮ್ಮ ದೇವಸ್ಥಾನ ಸಮಿತಿ ಸದಸ್ಯರು ಮತ್ತು ಬಡಾವಣೆಯ ಹಿರಿಯರು ಭಾಗವಹಿಸಿದರು.
ಹಾಂ, ಎರಡು ಹೊಡೀರಿ ಸಣ್ಣ, ಒಂದು ಸೆಕೆಂಡ್. ಹಾಂ ಹಾಂ, ಹೊಡೀರಿ ಅಣ್ಣ. ಹಾಂ, ಓಕೆ, ರೈಟ್ ರೈಟ್.
ರಾಯಚೂರು ಮಹಾನಗರ ಪಾಲಿಕೆ ವತಿಯಿಂದ ರಾಯಚೂರು ನಗರದ 13ನೇ ವಾರ್ಡಿನ ಧನಲಕ್ಷ್ಮಿ ಲೇಔಟಲ್ಲಿ ಇದ್ದಂಥ ಮರಿಯಮ್ಮ ದೇವಸ್ಥಾನದ ಒಂದು ಸನ್ನಿಧಿಯಲ್ಲಿ ಇವತ್ತಿನ ದಿನ 11,33,000 RO plant, ಅದೇ ರೀತಿ 10 ಲಕ್ಷದ ಒಂದು SCP ಅನುದಾನದಲ್ಲಿ ಪೈಪ್ಲೈನ್, ಈ ಎರಡೂ ಸೇರಿ ಇವತ್ತಿನ ದಿನ ನೀರಿನ ಅಭಾವದ ಕಾರಣ ಈ ಒಂದು ಕಾಮಗಾರಿನ ಕೈಗೆತ್ತಿಕೊಂಡು ಇವತ್ತಿನ ದಿನ ಎಲ್ಲ ನಮ್ಮ ರಾಯಚೂರು ನಗರದ ಯರಗೇರ ಲೇಔಟ್ ಆಗಿರ್ಬೋದು, ಧನಲಕ್ಷ್ಮಿ ಲೇಔಟ್ ಆಗಿರ್ಬೋದು, ಜಹೀರಾಬಾದ್ ಆಗಿರ್ಬೋದು, ಅಶೋಕನಗರ, ಇವೆಲ್ಲ ಬಡಾವಣೆಗಳಿಗೆ ಅನುಕೂಲವಾಗುವಂಥ ಇವತ್ತಿನ ದಿನ ಗುದ್ದಲಿ ಪೂಜೆ ಮಾಡಿ ಈ ಒಂದು ಕಾಮಗಾರಿ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಮಹಾನಗರ ಪಾಲಿಕೆಯ ಸಿಬ್ಬಂದಿಯವರಿಗೆ ಜೆಇಗಳಿಗೆ ಕೇಳ್ಕೊತಾ ಇದ್ದೀವಿ. ಅದೇ ರೀತಿ ಗುತ್ತಿಗೆದಾರರು ನಾವು ಕೇಳ್ಕೊತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಬಡಾವಣೆ ಎಲ್ಲ ಹಿರಿಯರು, ನಮ್ಮ ಮರಿಗಮ್ಮ ದೇವಸ್ಥಾನದ ಸಮಿತಿಯ ಸದಸ್ಯರುಗಳು ಎಲ್ಲರೂ ಸೇರಿ ಬಡಾವಣೆಯ ಹಿರಿಯರ ಜೊತೆಗೆ ಈ ಒಂದು ಕಾಮ ಚಾಲನೆ ಕೊಟ್ಟು ಒಂದು ಕಾಮಗಾರಿ ಯಶಸ್ವಿ ಆಗಲಿ, ಒಳ್ಳೆಯ ರೀತಿಯಿಂದ ಅನುಕೂಲ ಆಗಲಿ ಅಂತ ಇವತ್ತಿನ ದಿನ ಮಾಡಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ದೇವದುರ್ಗ ತಾಲೂಕಿನ ಅಂಜಳದಿಂದ ದೇವದುರ್ಗಕ್ಕೆ ಬರುತ್ತಿದ್ದ ಸಾರಿಗೆ ಬಸ್ಸೊಂದು ಅಂಜಳ ಕ್ರಾಸ್ ಬಳಿ ಉರುಳಿ ಕಂಡಕ್ಟರ್ ಸಾವನ್ನಪ್ಪಿದ್ದು, ಶಾಲಾ ಕಾಲೇಜುಗಳಿಗೆ ಬರುತ್ತಿದ್ದ ಸುಮಾರು 19 ವಿದ್ಯಾರ್ಥಿಗಳು ಸೇರಿದಂತೆ ಇತರರಿಗೆ ಸಣ್ಣ ಪುಟ್ಟ ಗಾಯಗಳಾಗಿರುವ ಘಟನೆ ಮಂಗಳವಾರ ಜರುಗಿದೆ.
ದಿಢೀರನೆ ಸ್ಟೇರಿಂಗ್ ಕಟ್ ಆಗಿರುವ ಹಿನ್ನೆಲೆಯಲ್ಲಿ ಬಸ್ಸು ರಸ್ತೆ ಪಕ್ಕದ ಹೊಲದಲ್ಲಿ ಉರುಳಿ ಅಪಘಾತ ಸಂಭವಿಸಿದೆ ಎನ್ನಲಾಗಿದೆ. ಕಂಡಕ್ಟರ್ ಬಸವರಾಜರಿಗೆ 38ರ ವಯಸ್ಸು, ಗಂಭೀರ ಗಾಯಗಳಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ರಿಮ್ಸ್ ಆಸ್ಪತ್ರೆಗೆ ಕಳುಹಿಸಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾನೆ. ಲಿಂಗಸುಗೂರು ತಾಲೂಕಿನ ನೀರಲಕೆರೆ ಗ್ರಾಮದ ಬಸವರಾಜ್ ಕಳೆದ 7 ವರ್ಷಗಳಿಂದ ದೇವದುರ್ಗ ಬಸ್ ಡಿಪೋದಲ್ಲಿ ಸೇವೆ ಸಲ್ಲಿಸುತ್ತಿದ್ದ. ಬಸ್ಸಿನಲ್ಲಿದ್ದ ಇಬ್ಬರು ವಯೋವೃದ್ಧರಿಗೆ ಎಲುಬಿಗೆ ಪೆಟ್ಟಾಗಿದೆ. 19 ವಿದ್ಯಾರ್ಥಿಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಸ್ಥಳೀಯ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಲಾಗಿದೆ. ದೇವದುರ್ಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೃತ ಕಂಡಕ್ಟರ್ ಬಸವರಾಜನ ಅಕಾಲಿಕ ನಿಧನಕ್ಕೆ ಬಸ್ ಡಿಪೋದ ಎಲ್ಲ ಸಿಬ್ಬಂದಿ ತೀವ್ರ ಸಂತಾಪ ಸೂಚಿಸಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ಪಾಲ್ಗೊಳ್ಳಲು ಹೋಗಿರುವ ಶಾಸಕಿ ಅನಿರೀಕ್ಷಿತ ಅಪಘಾತ ಘಟನೆಗೆ ಮತ್ತು ಮೃತಪಟ್ಟ ಕಂಡಕ್ಟರ್ ಬಸವರಾಜನ ಕುಟುಂಬಕ್ಕೆ ತೀವ್ರ ಸಂತಾಪ ಸೂಚಿಸಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರಿಗೆ ದೂರವಾಣಿಯಲ್ಲಿ ಸಂಪರ್ಕಿಸಿ ಗಾಯಾಳುಗಳಿಗೆ ಅಗತ್ಯ ಚಿಕಿತ್ಸೆ ಸೌಲಭ್ಯಗಳನ್ನು ಒದಗಿಸಲು ಮತ್ತು ಹೆಚ್ಚಿನ ಚಿಕಿತ್ಸೆ ಅಗತ್ಯವಿದ್ದರೆ ಶಾಲಾ ಮಕ್ಕಳನ್ನು ರಾಯಚೂರಿಗೆ ಕಳುಹಿಸಲು ಸೂಚಿಸಿದ್ದಾರೆ.
ಕಂಡಕ್ಟ್ ಆದದ್ದು ಅಲ್ಲಿ ನಮ್ಮ
ಆದದ್ದೆಲ್ಲಿ?
ಕ್ರಾಸು ನಮ್ಮ ಅಂಜೋಳ ಅಂಚೆ ಇರ್ಬೇಕು ಮೇನ್
ಅಂಚೆಸೂಗೂರು ಕ್ರಾಸ್ ಮೇನ್ ಕ್ಯಾನಲ್ ತೆಳಗ ರೀ, ಮೇನ್ ಕ್ಯಾನಲ್ ತೆಳಗ ಡೌನಿಗೆ.
ಮೇನ್ ಕೆಳಗೆ ಡೌನಿಗೆ.
ಹಾಂ
ಡೌನಿಗೆ.
ಆ ಕಡೆಯಿಂದ ಬರ್ತೈತೆ ಬಸ್?
ಹಾಂ ಹೌದು. ಆ ಕಡ್ಲಿಂದ ಬರೋ ಕಾಲಕ್ಕೆ ಬಸ್ಸು ಎಕ್ಸಲ್ ಕಟ್ಟಾಗಿದೆ ಅಂತೇಳಿ ಹೇಳ್ತಾನೆ ಡ್ರೈವರ್.
ಹಾಂ, ಆ್ಯಕ್ಚುಲ್ ಕೆಟ್ಟ.
ಹೆಂಗಾಯ್ತು? ಹಾಂ, ಎಲ್ಲರಿಗೆ ಭಾಳ ಮಂದಿ ಗಾಯ ಆಗಿದೆ ರೀ.
ಯಾರ್ಯಾರಿಗೆ ಅನಾಹುತ ಆಗ್ಯಾವ?
ಭಾಳ ಮಂದಿಗೆ ಸಾರಿಗೆ ಅಂಜೋಳ ಅಂಚೆ
ಯಾವ ಊರವ್ರಿಗೆ?
ಅಂಜಳದವ್ರಿಗೆ, ಅಂಚೆಸೂರವ್ರಿಗೆ.
ಸೊಗರು.
ಅಂಜಳದವ್ರು ಎಷ್ಟು ಜನ?
ಅಂಜಳದವರು ಮಿನಿಮಮ್ ಒಂದು 20 ಮಂದಿ ಇರ್ಬೋದು ರೀ. ಒಂದು 30 ಮಂದಿ 40 ಮಂದಿ ಆರ್ರಿ.
ಹೆಚ್ಚಿನ ಸೀರಿಯಸ್ ಸರ್ ಯಾರು?
ಹೆಚ್ಚಿನ ಸೀರಿಯಸ್ ಕಂಡಕ್ಟ್ರಿಗೆ ಜಾಸ್ತಿ, ಶಿವರಾಜ್ ಅಂತ ಹೇಳಿ.
ಹೆಸರು?
ಅಂಜೋಳ
ಶಿವರಾಜ್ಗೆ ಮತ್ತು ಕಂಡಕ್ಟ್ರಿಗೆ.
ಹಾಂ, ತಾತ ಸಿದ್ದರಾಮಯ್ಯ ತಾತನ ಹೆಸ್ರು ಏನದ, ತಾತ ತಾತ ಒಬ್ಬ ತಾತ.
ತಾತ.
ಹಾಂ ಹಾಂ ಹಾಂ
ಮಕ್ಕಳಿಗೆ ಎಲ್ಲರಿಗೆ,
ಹಾಂ,
ಮಕ್ಕಳಿಗೆ ಎಲ್ಲರಿಗೆ ನಾರ್ಮಲ್ ಗಾಯ ಭಾಳ ಆಗಿದೆ.
ಸ್ಕೂಲ್ ಮಕ್ಕಳಿಗೆ ನಾರ್ಮಲ್, ಸ್ಕೂಲ್ ಮಕ್ಕಳಿಗೆ.
ಸ್ಕೂಲ್ ಮಕ್ಕಳಿಗೆ ನಾರ್ಮಲ್. ಹಾಂ ಹಾಂ, ಅಂದ್ರೆ ಪ್ರತಿ ದಿವಸ ಬರ್ತದೆ ಬಸ್? ಹಾಂ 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 ಹಾಂ. ಈಗ ಎಲ್ಲಿ ರಾಯಚೂರು ಕ್ಲಾಸ್ ಕಾಯ್ತಾರೆ?
ರಾಯಚೂರು ಕಳ್ಸಕತ್ತಾರ ಇಬ್ಬರನ್ನ, ಇಲ್ಲಿನ ನೋಡಕತ್ತಾರ.
ಹಾಂ, ರಾಯಚೂರು ಕಳಿಸ್ಯಾರ, ಕಳ್ಸಕತ್ತಾರ ರಾಯಚೂರಿಗೆ.
ಹಾಂ, ರೈಟ್, thank you, ನಮಸ್ಕಾರ.
ಬೇಡ ಬೇಡ, ದಯವಿಟ್ಟು ಬೇಡ, ತಪ್ಪು ಆಮೇಲೆ ಮಾಡ್ಕೊಳ್ರಿ.
ಇಲ್ಲ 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 ಇಲ್ಲ.
ಹಾ, ಇಲ್ಲೇ ತೋರಿಸಿ.
ಹೇಳಮ್ಮ.
ನಿಮ್ಮ ಹೆಸರೇನು?
ನನ್ನ ಹೆಸರು ರಾಘವೇಂದ್ರ.
ರಾಘವ. ಊರು?
ಅಂಜಳ.
ಅಂಜಳ. ಏನು ಆಕ್ಸಿಡೆಂಟ್ ಹೆಂಗಾಯ್ತು, ಎಲ್ಲಿ ಆಯಿತು?
ಸರ್, ನಮ್ಮ ಕ್ರಾಸ್ ಹತ್ರ ಸರ್, ಅಂಜಳ ಕ್ರಾಸ್ ಹತ್ರ ಆಗಿದೆ.
ಅಂಜಳ ಕ್ರಾಸ್ ಹತ್ರ ಹೆಂಗೆ ಡೌನಲ್ಲಿ ಅದ ಅಲ್ಲಿ ಏನು?
ಡೌನಲ್ಲಿ ಇದೆ. ಡೌನ್ ಬರ್ತಾ ಅಲ್ಲಿ ಜಂಪ್ ರೋಡ್ ಖರಾಬ್ ಆಗಿದೆ ನಮ್ಮಲ್ಲಿ.
ಹಾಂ ಹಾಂ ಹಾಂ
ಪೂರ ಖರಾಬ್ ಆದ ಕಾರಣಕ್ಕಾಗಿ ಬಸ್ ಪಾಟ ಕಟ್ಟಾಗಿ ಪಲ್ಟಾಗಿದೆ ಅಂತ ಅವ್ರು ಹೇಳ್ತಾರೆ.
ಪಾಠ ಕಟ್ಟಾಗ್ಯದ.
ಪಾಟ ಮುಂದಿನ ಪಾಟ ಕಟ್ಟಾಗಿ ಪಲ್ಟಾಗಿದೆ ಅಂತ ಹೇಳ್ತಾರೆ.
ಹಾಂ ಹಾಂ
ಆ ಕಾರಣಕ್ಕಾಗಿ ಮಕ್ಕಳುಗಳಿಗೆ ಹಿರಿಯರಿಗೆಲ್ಲರಿಗೆ ಕೈ ಕಾಲುಗಳು ಮುರಿದಾವೆ.
ಹಾಂ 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 ಯಾವ ಯಾವ ಊರಿಗೆ ಆಗ್ಯಾವ?
ಆ ವಿಚಾರದಲ್ಲಿ ನಾವು ಅಗದಿ ಸೀರಿಯಸ್ ಆಗಿ ನಮ್ಮ ಅಂಚೆ ಸುಗುರು, ಅಂಜಳ ಸರ್, ಶಂಕರ ಬಂಡಿ ಮಕ್ಕಳು ಒಂದು 15ರಿಂದ 16 ಜನಕ್ಕೆ ಏಟಾಗ್ಯಾವ ಸರ್.
ಎಷ್ಟು ಜನ ಆಗ್ಯಾರ? ಹಾಂ,
ಅದರಲ್ಲಿ 40 ಜನ ಇದ್ದಂಥ ಹುಡುಗರು ಫಸ್ಟ್ ಸ್ಟೂಡೆಂಟ್ಗಳು ಇದ್ದಾರೆ.
ಬಸ್ ಹತ್ತು 4 ಜನ ಸೀರಿಯಸ್?
ಸೀರಿಯಸ್ ಇರ್ತಕ್ಕಂಥವ್ರು ಒಂದು 7-8 ಜನ ಇದ್ದಾರೆ ಸರ್.
7 ಜನ. ಯಾವ ಊರವರು ಸೀರಿಯಸ್?
ಸರ್, ಅಂಜಳ ಅಂಚೆ ಸುಗುರದವ್ರು ಇದ್ದಾರೆ.
ಸೀರಿಯಸ್ ಹೆಸರು ಗುರುತಾ?
ಹೆಸರು ಒಂದು ಶಿವರಾಜ್ ಅಂತೇಳಿ, ಶಿವರಾಜ ಬಸವಣ್ಣ ಅಂತೇಳಿ ಒಂದು, ಆಮೇಲೆ ಮಹದೇವ ಸ್ವಾಮಿ ಒಂದು, ಆಮೇಲೆ ಅಮರಪ್ಪ ಅಂತೇಳಿ ಶಂಕರ ಬಂಡಿ ಯಜಮಾನ ಒಬ್ಬ, ಮತ್ತು ಅಪ್ಪನ ಹೆಸರು ಹೇಳೀನಿ ಹೇಳೀನಿ.
ಹಾಂ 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 ಹಾಂ
ಮತ್ತು ಬೀರಪ್ಪ ಮಾಮನ ಹೆಂಡ್ತಿ ಒಬ್ಬಾಕಿ,
ಹಾಂ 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 ಆ ಯಮ್ಮನ ಹೆಸರು?
ಬಸಮ್ಮ ಬೀರಪ್ಪ ಅಂತೇಳಿ, ಆಮೇಲೆ ಅಗಸೂರು ಭೀಮರಾಯ ಭೀಮಪ್ಪ ಒಂದು ಏಟಾಗಿದೆ.
ಹಾಂ ಹಾಂ ಹಾಂ
ಸುಮಾರು ಒಂದು 4-5 ಮಕ್ಕಳಿಗೆ ಕೈಗಳು ಫ್ರಾಕ್ಚರ್ ಆಗಿವೆ.
ಓಕೆ ಓಕೆ, thank you.
ಅಷ್ಟೆಲ್ಲ ಆಗಿದೆ ಸರ್. ಹಂಗಾಗಿ ಆ ವಿಚಾರದಲ್ಲಿ ಪೂರ ಸೀರಿಯಸ್ ಸರ್.
ಹಾಂ, ಏನು ಹೆಸರು?
ಅವರು ಪೂರ ಮಕ್ಕಳುಗಳಿಗೆ ಏಟು ಗನೇಟ್ ಆಗಿದಾವ.
ಹಾಂ.
ಹಂಗಾಗಿ ಇದು ಮಾಡಿ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮತದಾರರ ಪಟ್ಟಿ ಪರಿಷ್ಕರಣೆಗೆ ಜಿಲ್ಲಾಡಳಿತ ಸಜ್ಜು, ಸಿಬ್ಬಂದಿಗಳಿಗೆ ತರಬೇತಿ ಪ್ರಾರಂಭ. ಡಿಸೆಂಬರ್ ಅಪರಾಧ ತಡೆ ಮಾಸಾಚರಣೆ, ಕಡ್ಡಾಯ ಹೆಲ್ಮೆಟ್ ಬಳಕೆಗೆ ಪೊಲೀಸರಿಂದ ಜಾಗೃತಿ. ವಾರ್ಡ್ ನಂಬರ್ 13ರಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಪೈಪ್ಲೈನ್ ಕಾಮಗಾರಿಗೆ ಚಾಲನೆ. ಮತ್ತು ದೇವದುರ್ಗ ಅಂಜಳ ಬಳಿ ಬಸ್ ಪಲ್ಟಿ, ಕಂಡಕ್ಟರ್ ಸಾವು, ವಿದ್ಯಾರ್ಥಿಗಳು ಸೇರಿ 19 ಜನರಿಗೆ ಗಾಯ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.